ಆ ಊಟದ ತಟ್ಟೆಯಲ್ಲಿ ಅಂತ ಕೆಲಸ ಮಾಡಿದ್ರೆ ಅದನ್ನು ಆಟ ಆಡಿಸೋ ಅಂಥ ಮೇಲ್ಗಡೆ ಒಬ್ನಿದ್ದಾನೆ ಏಟ್ ನೀವು ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾನೆ ಅವರವ್ರ ಆತ್ಮಸಾಕ್ಷಿಗೆ ಯೋಚನೆ ಮಾಡಬೇಕು ಸರ್ ಸಿಂಪಲ್ ಇದೆ ಏನು ಅಷ್ಟು ದೊಡ್ಡ ವಿಷಯ ಇಲ್ಲ ಇದು ಬೇಕಿರಲಿಲ್ಲ ಸರ್ ಇಷ್ಟು ಸಣ್ಣತನದ ಕೆಲಸ ಬೇಕಿರಲಿ ಸೊ ಕಾರಣ ಏನು ನನಗೆ ಗೊತ್ತಿಲ್ಲ ಕಾರಣ ನಂಗೆ ನಿಜಕ್ಕೂ ಗೊತ್ತಿಲ್ಲ ಕಾರಣ ಏನಂತ ತಾವೇ ಸಂಬಂಧಪಟ್ಟ ಯಾರ್ಯಾರು ಸಂಬಂಧಪಟ್ಟದರೋ ಚಿಕ್ಕಬಳ್ಳಾಪುರದಲ್ಲಿ ಮೀಡಿಯಾ ತುಂಬ ಸ್ಟ್ರಾಂಗ್ ಇದೆ ನೀವೇ ಅದನ್ನು ವಿಚಾರ ಮಾಡಬೇಕು ನಾವಂತೂ ಎಷ್ಟೇ ತಡೆದ್ರೂ ನೋಡಿ ಹೆಣ್ಮಕ್ಳು ಊಟ ಮಾಡ್ತಿದ್ದಾರೆ ನಿಜಕ್ಕೂ ಸಂತೋಷದ ಸಂಗತಿ ಏನಾಗುತ್ತೆ ಅದಾಗುತ್ತೆ ಸರ್ ನಾವಂತೂ ದಿನ ಬಂದು ಗಾಡಿ ನಿಲ್ಲಿಸ್ತೀವಿ ದಿನಾಗ್ಲೂ ಆರುನೂರು ಜನಕ್ಕೆ ಊಟ ರೆಡಿ ಇರುತ್ತೆ ಹೆಣ್ಮಕ್ಳು ಯಾರು ಊಟ ಮಾಡಬೇಕೋ ಅವ್ರು ಮಾಡಲಿ ಆಗಿಲ್ಲ ಅಂತಂದರೆ ಚಿಕ್ಕಬಳ್ಳಾಪುರದಲ್ಲಿ ಇನ್ನೂ ತುಂಬ ಜನ ಆಸದಿರೋ ಅಂಥವ್ರು ಇದ್ದಾರೆ ಅವ್ರಿಗೆ ಊಟ ಅಂಥ ಕೆಲಸ ನಾವು ಮಾಡ್ತೀವಿ ರಾಜಕೀಯ ಪಿತ್ತೂರ ಬಗ್ಗೆ ನಂಗೆ ಗೊತ್ತಿಲ್ಲ ಇದ್ದರೆ ಅಂತೂ ಅದು ತಪ್ಪು ಅದನ್ನು ರಾಜಕೀಯವಾಗಿ ಭಾರಿ ಚೆನ್ನಾಗಿ ಉತ್ತರ ಕೊಡೋವಂಥ ಶಕ್ತಿ ಬುದ್ಧಿ ದೇವರು ನನಗೆ ಕೊಟ್ಟಿದ್ದಾನೆ ಅದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಅದು ಬೇರೆ ವಿಚಾರ ಆಯಿತು ಇದನ್ನ ಇಲ್ಲಿ ನಾನು ಯಾವುದೇ ರಾಜಕೀಯ ತರಕ್ಕೆ ನನಗೆ ಇಷ್ಟ ಇಲ್ಲ ಇದು ನಾನು ನನ್ನ ತಂಗಿಯರಿಗೆ ಮಾಡ್ತಾರಂಥ ಒಂದು ಸಣ್ಣ ಅಳಿಲು ಸೇವೆ ತುಂಬ ಬಡ ಕುಟುಂಬದಿಂದ ಬಂದಂತಹ ನಾವು ರೈತ ಕುಟುಂಬದಿಂದ ಬಂದಂತಹ ನಾವುಗಳು ಇದೇ ರೀತಿ ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ಊಟಕ್ಕಿಲ್ದಿರ ಮಧ್ಯಾಹ್ನ ಒದ್ದಾಡಿಕೊಂಡು ಸಾಯಂಕಾಲ ಇದು ಮಾಡಿ ಹೋಗುವಂತಹ ಪರಿಸ್ಥಿತಿಗಳನ್ನ ನಾನು ಎಷ್ಟೋ ಸಲ ಅನುಭವಿಸಿದ್ದೀನಿ ಆ ಜಾಗದಲ್ಲಿ ನಿಂತ್ಕೊಂಡು ನಾನು ಯೋಚನೆ ಮಾಡಿ ನನ್ನದೇ ಮನೆ ಹೆಣ್ಣು ಹೆಣ್ಣು ಮಕ್ಕಳು ತಂಗಿಯರು ಇಲ್ಲಿ ಬರ್ತಿದ್ದಾರೆ ಅಂತೇಳಿ ಅವ್ರಿಗೆ ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಮತ್ತು ಅವರೇ ಕೇಳಿದ್ದಕ್ಕೆ ಸರ್ ಈ ಕಾಲೇಜಿನಲ್ಲಿ ನನಗೆ ಗೊತ್ತೇ ಇಲ್ಲ ಈ ಕಾಲೇಜ್ ಒಳಗಡೆ ನನ್ನ ಹೆಜ್ಜೆ ಕೂಡ ಇಟ್ಟಿರಲ್ಲ ಇದಕ್ಕೆ ಮೊದಲು ಪ್ರಿನ್ಸಿಪಲ್ ಅವರೇ ಕರೆದು ಸಿಬ್ಬಂದಿ ವರ್ಗದವರೆಲ್ಲ ಹೇಳಿದ್ದಕ್ಕೆ ನಾನು ಈ ಕೆಲಸ ನಾನು ಮುಂದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಬಟ್ ಬೇಕಂತ ತಡಿತಾ ಇದ್ದಾರೆ ಅಂತ ನನಗೆ ನನಗನಿಸಿದಾಗ ನಾನು ಪಟ್ಟಾಗಿ ಹಿಡ್ದು ಹೆಣ್ಮಕ್ಳದ ಜೊತೆ ನಾವು ಇದ್ದೀವಿ ಅನ್ನೋದು ಒಂದೇ ಒಂದು ಕಾರಣಕ್ಕೆ ಇಲ್ಲಿ ಬಂದು ಸರ್ ಅವಶ್ಯಕತೆ ಇಲ್ಲ ಸರ್ ನಾಟಕ ಪಡೋವಂಥ ಅವಶ್ಯಕತೆ ಇಲ್ಲ ಯಾಕಂದರೆ ನಮ್ಮ ಭಾರತ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿರೋ ರಾಷ್ಟ್ರ ಅಲ್ಲ ನೋಡಿ ಬೇರೆ ಬೇರೆ ಪಕ್ಷದ ಬೇರೆ ಬೇರೆ ನಾಯಕರಿದ್ದಾರೆ ಈಗಾಗಲೇ ಅಪ್ ಟು ಟೆಂತ್ ನಾವೇನು ಮಧ್ಯಾಹ್ನದೊತ್ತು ಅನ್ನದ ಅನ್ನೋ ಒಂದು ಊಟವನ್ನು ಕೊಡ್ತಿದ್ದಾರೆ ಅದು ನಿಜಕ್ಕೂ ಸರ್ಕಾರಗಳ ಒಂದು ಒಳ್ಳೆ ಕೆಲಸ ಅದಾದಮೇಲೂ ಸಹ ಕಾಲೇಜುಗಳಲ್ಲೂ ಎಲ್ಲರೂ ಊಟ ಕೊಟ್ಟು ಕೊಡಬೇಕು ಸಂಪನ್ಮೂಲಗಳ ಕೊರತೆ ನಮ್ಮ ಬೇರೆ ಬೇರೆ ವಿಷಯಗಳಿಂದ ಅವ್ರು ಕೊಡೋಕಾಗದೇ ಇರ್ಬೋದು ಅದನ್ನು ನಾವು ಬ್ಲೇಮ್ ಮಾಡ್ತಿಲ್ಲ ಆದರೆ ನಾವು ಸಮಾಜದಲ್ಲಿ ಯಾರು ನಾವು ಜವಾಬ್ದಾರಿಯುತ ನಾಗರಿಕರಿದ್ದೀವಿ ನಾವು ಯಾರಾದರೂ ಈ ಥರ ಬಂದು ಮುಂದೆ ನಿಂತ್ಕೊಂಡಾಗ ಅದನ್ನು ತುಂಬ ಅವರೇ ಎನ್ಕರೇಜ್ ಮಾಡಿ ನಮಗೆ ಮಾರ್ಗದರ್ಶಕರಾಗಿ ನಿಂತ್ಕೊಂಡು ನಮ್ಗೆ ಈ ಥರ ಮಾಡಬೇಕು ಅಂತೇಳಿ ಮುಂದಕ್ಕೆ ಕರ್ಕೊಂಡು ಹೋಗಬೇಕಾಗಿರೋ ಕೆಲಸ ಅವ್ರದ್ದು ಸರ್ ನಮ್ಮದು ಎಫ್ ಎಸ್ ಎಸ್ ಎಲ್ದು ಸರ್ಟಿಫಿಕೇಟ್ ಇದೆ ಎಫ್ ಎಸ್ ಎಸ್ ಎಲ್ ಸರ್ಟಿಫಿಕೇಟ್ ಇದೆ ನಮ್ಮ ಹುಡುಗರು ಅದು ನಿಮಗೆ ಕೊಡ್ತಾರೆ ನಮ್ದು ಇದೆ ಈಗಾಗಲೇ ನಾನು ಹೇಳ್ದಂಗೆ ಬಾಗೇಪಲ್ಲಿಯಲ್ಲಿ ಸಹ ಈ ಅನ್ನ ದಾಸೋಹ ಕೆಲಸವನ್ನು ಸುಮಾರು ಒಂದೂವರೆ ವರ್ಷದಿಂದ ಸತತವಾಗಿ ಮಾಡ್ಕೊಂಬರ್ತಾಯಿದ್ದೀವಿ ಅಲ್ಲಿನಗೂ ಸಹ ಮತ್ತು ನಮ್ಮದೇ ಅದು ಹೋಟೆಲ್ಸು ಎಲ್ಲ ಇರೋದ್ರಿಂದ ನಾವು ಎಫ್ ಎಸ್ ಎಸ್ ಐಲ್ಲಿ ತೊಗೊಂಡಿದ್ದೀವಿ ಅದೇ ಪ್ರಿಮಿಸಸಲ್ಲೇ ಮಾಡಿ ಸಪ್ರೇಟಾಗಿ ಮಾಡಿ ಇದಕ್ಕೆ ತೊಗೊಂಡ್ಬರೋವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ ಸರ್ ಈಗ ಸಂದೀಪ್ ರೆಡ್ಡಿ ಅವರ ನಡೆ ಎದುರಾಳುಗಳಿಗೆ ಏನು ಭಯ ಹುಟ್ಟಿಸಿದೆ ಅಂತಲೇ ಹೇಳ್ಬೋದಾ ಏನು ಹಿಂಗೆ ಅಂತ ಅದಕ್ಕಾಗಿ ಮಾಡ್ತಾ ಇದಾರೆ ಇಲ್ಲ ಸರ್ ಅದು ಭಯ ಹುಟ್ಟಿಸೋ ಅಂಥ ಕೆಲಸ ಏನೂ ಇಲ್ಲ ಭಯ ಹುಟ್ಟಿದರೆ ಅದು ಅವ್ರ ಪ್ರಾಬ್ಲಮ್ಮು ಅದಕ್ಕೂ ಸಂಬಂಧ ಇಲ್ಲ ನಾನು ನನ್ನ ಚಿಕ್ಕಬಳ್ಳಾಪುರ ನನ್ನ ಜನತೆ ನನ್ನ ಸಮಾಜ ಅಂತ ನಿಂತ್ಕೊಂಡು ಕೆಲಸ ಮಾಡ್ತಿದ್ದೀನಿ ಬಿಟ್ರೆ ರಾಜಕೀಯ ಉದ್ದೇಶ ಇಟ್ಕೊಂಡು ನಾನು ಕೆಲಸ ಮಾಡ್ತಿಲ್ಲ ಅವ್ರಿಗೇನಾದರೂ ಆ ಥರ ಭಯ ಇದ್ದರೆ ನಿಮ್ಮ ಮುಖಾಂತ್ರನೂ ಯಾರ ಮುಖಾಂತರ ಆದರೂ ಹೇಳಿದ್ರೆ ನಾನು ರಾಜಕೀಯಕ್ಕೆ ಬರೋದೇ ಇಲ್ಲ ನಾನು ಎಲೆಕ್ಷನ್ಗೆ ನಿಲ್ಲೋದೇ ಇಲ್ಲ ಅಂತ ಕೂಡ ನಾನು ಬೇಕಿರೋ ರೈಟಿಂಗಲ್ಲಿ ಬೇಕಾದ್ರೆ ಕೂತ್ನಿ ಸರಿ ನಾನು ನರೇಂದ್ರ ಮೋದಿಯವರಿಂದ ಸ್ಫೂರ್ತಿ ಪಡೆದು ಈ ಒಂದು ರಾಜಕೀಯಕ್ಕೆ ಬಂದಂಥವನು ನನಗೆ ನರೇಂದ್ರ ಮೋದಿ ಅವರ ಇನ್ನೊಂದಷ್ಟು ನಾಯಕರು ಹುಟ್ಟಬೇಕು ಅಂತಹ ನಾಯಕರ ಜೊತೆ ನಾವು ನಿಂತ್ಕೊಂಡು ಕೆಲಸ ಮಾಡಬೇಕು ಅನ್ನೋದು ಬಿಟ್ಟರೆ ನಾವು ನರೇಂದ್ರ ಮೋದಿ ಆಗಬೇಕು ಅಂತ ನಾವು ಬಂದಿಲ್ಲ ಅಧಿಕಾರನ ಅನುಭವಿಸೋಕ್ಕೆ ನಾವು ಬಂದಿಲ್ಲ ಯಾರಾದರೂ ನೀವು ಅಧಿಕಾರ ತೊಗೊಳ್ತೀರಾ ಅಂತಂದರೆ ನಿಮ್ಮ ಜೊತೆ ನಿಂತ್ಕೊಂಡು ಭುಜಕ್ಕೆ ಭುಜ ಕೊಟ್ಟು ಕೆಲಸ ಮಾಡೋಣ ಅಂತ ನಾವು ಬಂದಿದ್ದೀವಿ ನಾನು ಎಲೆಕ್ಷನ್ ಪಾಲಿಟಿಕ್ಸ್ ಮಾಡೋಕ್ಕೆ ಬಂದಿಲ್ಲ ದಯವಿಟ್ಟು ಅದನ್ನು ಸಂಬಂಧಪಟ್ಟವ್ರಿಗೆ ಬೇಕಿದ್ದರೆ ತಿಳಿಸಿ ಆ ಥರ ಏನಾದರೂ ಭಯ ಬಿದ್ದಿದ್ರೆ ದಯವಿಟ್ಟು ಭಯ ಬೀಳ್ಬೇಡಿ ಅಂತ ಹೇಳಿ ಪ್ರಿನ್ಸಿಪಲ್ಲು ಆವತ್ತಿಂದನೂ ನಾಳೆ ಕೊಡಿಸ್ತೀವಿ ನಾಳೆ ಕೊಡಿಸ್ತೀವಿ ನಾಳೆ ಕೊಡಿಸ್ತೀವಿ ಪರ್ಮಿಷನ್ ಅಂತ ನಾನು ಹೇಳಿದೆ ಹೋದ್ರೊಳಗೆ ನೀವು ನಾಳೆ ಕೊಡಿಸಿ ನಿಮ್ದೇನಿಜೋ ಮಾಡಿ ಪಾಡಿಗೆ ನಾವು ನಾವು ಕಾನೂನಿನ ಚೌಕಟ್ಟಿನಲ್ಲಿ ನಿಮ್ಮ ಒಳಗಡೆ ಬರೋಕ್ಕೆ ನಮ್ಮ ಆಗಲ್ವಾ ಹೊರಗಡೆ ನಿಂತ್ಕೊಂಡು ಊಟ ಕೊಡ್ತೀವಿ ನಮ್ಮ ಊಟ ಸರಿ ಇದೆಯಾ ಅಂತ ಬೇಕಾದ್ರೆ ನೀವು ಚೆಕ್ ಮಾಡಿ ಅಥವಾ ನೀವು ಇನ್ಯಾರಿಗಾದರೂ ಕಂಪ್ಲೇಂಟ್ ಕೊಡಿ ನಮ್ಮದು ಸರಿ ಇಲ್ಲ ಅಂತಂದರೆ ನಮ್ಮನ್ನು ಅದೇನು ಬೇಕೋ ಇದು ಮಾಡಿ ನಾವು ಏನಕ್ಕೆ ಬಂದಿದ್ದೀವಿ ಹೆಣ್ಮಕ್ಳಿಗೆ ಊಟ ಕೊಡೋಕ್ಕೆ ಬಂದಿದ್ದೀವಿ ಇದನ್ನಲ್ಲಿ ಏನು ಬೇರೆ ಕೆದಕ ಅಂತ ವಿಷಯ ಏನಿದೆ ಅಂತ ನಂಗೆ ಅರ್ಥ ಸರ್ ಅದನ್ನು ಕೆಲವು ಅದು ಅಬ್ಸರ್ವ್ ಮಾಡಿದೆ ಬಟ್ ನನಗೆ ಕರಿ ಸರಿಯಾದ ಪೂರಕವಾದ ದಾಖಲೆಗಳಿಲ್ಲದಿರೋ ಯಾರನ್ನು ಬ್ಲೇಮ್ ಮಾಡೋವಂಥ ವ್ಯಕ್ತಿ ನಾನಲ್ಲ ಅಲ್ಲ ಏನಾದರೂ ಆ ಥರ ಮಾಡಿದರೆ ಅದು ನಿಜಕ್ಕೂ ದೇವರು ಮೆಚ್ಚೋ ಅಂಥ ಕೆಲಸ ಅಲ್ಲ ದಯವಿಟ್ಟು ಆ ಥರದ್ದು ಏನಾದರೂ ಮಾಡಿದರೆ ಅಷ್ಟು ಸಣ್ಣತನದ ಕೆಲಸ ಮಾಡೋಕ್ಕೋಗ್ಬಿಡಿ ಯಾರೇ ಮಾಡಿದ್ರು ನನಗೆ ಅನಿಸ್ತಾ ಇಲ್ಲ ಆ ಥರ ಆಗಿದ್ರೆ ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾಯಿದ್ದೆ ನಾನು ಮುಂದಿನ ನಡೆ ಏನಿಲ್ಲಣ್ಣ ನಾನು ತುಂಬ ಹಂಬಲ್ಲಿದ್ದೀನಿ ನಾನು ಡೌನ್ ಟು ಅರ್ತ್ ಇದ್ದೀನಿ ನಾನು ಯಾರನ್ನೂ ಎದುರು ಕೆಲಸ ಮಾಡೋ ಅಂಥವನ್ನಲ್ಲ ನನಗೆ ಇಡೀ ಚಿಕ್ಕಬಳ್ಳಾಪುರ ಶಾಸಕರು ಸಂಸದರು ಎಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರು ಯಾವುದೇ ಪಕ್ಷದಲ್ಲಿದ್ದರೂ ನನ್ನ ಸ್ನೇಹಿತರು ನಗರಸಭೆ ಸದಸ್ಯರು ಎಲ್ಲರೂ ಅಷ್ಟೇ ಎಲ್ಲರ ಜೊತೆ ನಿಂತ್ಕೊಂಡು ಕೆಲಸ ಮಾಡ್ತೀನಿ ನಿಮ್ಗೆ ಏನೇ ಆತರ ಏನಾದರೂ ಡೌಟ್ಸ್ ಇದ್ದು ಇನ್ನೇನೋ ಇವ್ನ ಎಲೆಕ್ಷನ್ ಬಂದ್ಬಿಡ್ತಾನ ಇನ್ನೊಂದು ಆತರ ಏನಾದರೂ ಇತ್ತಂತಂದರೆ ಏನಾದರೂ ಇದ್ರೆ ಹೇಳಿಂಗ್ ಅಲ್ಲಿ ಕೊಟ್ಬಿಡ್ತೀನಿ ನನ್ನ ನಾನು ಕೆಲಸ ಮಾಡ್ಕೊಂಡು ಹೋಗೋದಕ್ಕೆ ನನಗೆ ಬಿಡಿ ಈ ಕೆಲಸಗಳು ಮಾಡ್ತಾ ಇರೋದ್ರಿಂದ ರಾಜಕೀಯವಾಗಿ ನಿಮ್ಮನ್ನೇನಾದ್ರೂ ಮಣಿಸಬೇಕು ಅಂತಂದ್ಬಿಟ್ಟು ಪ್ರಯತ್ನಗಳೇನಾದರೂ ನಡೀತಾ ಇದೆಯಾ ನಾ ರಾಜಕೀಯವಾಗಿ ಮಣಿಸೋದು ಇದೆಲ್ಲ ರಾಜಕೀಯದಲ್ಲಿ ಸಹಜ ಅದು ಬೇರೆ ವಿಚಾರ ಅದು ಬೇರೆ ಕಡೆ ಆಟ ಆಡೋಣ ಇಲ್ಲಿ ಜನಗಳಿಗೆ ಕೆಲಸ ಮಾಡ್ತಾ ಇರೋವಂತಹ ಸಮಯದಲ್ಲಿ ಯಾರಿಗೆ ಹಸುಕೊಂಡಿರುವಂಥ ಮಕ್ಕಳು ಊಟ ಕೊಡೋ ಸಮಯದಲ್ಲಿ ಆ ಊಟದ ತಟ್ಟೆಯಲ್ಲಿ ಮಣ್ಣಾಕ ಅಂತ ಕೆಲಸ ಮಾಡಿದ್ರೆ ಅದನ್ನು ಆಟ ಆಡಿಸೋ ಮೇಲ್ಗಡೆ ಒಬ್ಬನಿದ್ದಾನೆ ಅವನೇಟು ನೀವು ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾಯಿದ್ದೀನಿ ಅದನ್ನು ಅವರೇ ಯೋಚನೆ ಮಾಡ್ಬೇಕು ಅವ್ರವ್ರ ಆತ್ಮಸಾಕ್ಷಿಗೆ ಯೋಚನೆ ಮಾಡ್ಬೇಕು ಸರ್ ಇದೆ ಏನು ಅಷ್ಟು ದೊಡ್ಡ ವಿಷಯ ಇಲ್ಲ ಇದು ಬೇಕಿರಲಿಲ್ಲ ಸರ್ ಇಷ್ಟು ಸಣ್ಣತನದ ಕೆಲಸ ಬೇಕಿರಲಿಲ್ಲ